ಫೆಬ್ರವರಿಯಲ್ಲಿ ದಿಲ್ಲಿಯಲ್ಲಿ ಮತ ಹಾಕಿದವರು ನವೆಂಬರ್ನಲ್ಲಿ ಬಿಹಾರದಲ್ಲೂ ಮತ ಚಲಾಯಿಸ್ತಾ ಇರೋದು ಹೇಗೆ? ಬಿಜೆಪಿ ನಾಯಕರು ಎರಡು ಕಡೆಗಳಲ್ಲಿ ಮತ ಚಲಾಯಿಸ್ತಾ ಇದ್ದಾರೆ ಅಂತ ಅಂದ್ರೆ ಇದು ಪ್ರಜಾಪ್ರಭುತ್ವನೋ ಅಥವಾ ವಂಚನೆನೋ? ರಾಜಕೀಯ ನಾಯಕರು ಒಂದೇ ಬಾರಿಗೆ ಎರಡು ಬೂತ್ಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರಾದ್ರೆ ಜನರು ಈ ಒಂದು ವ್ಯವಸ್ಥೆಯ ಬಗ್ಗೆ ಯಾವ ನಂಬಿಕೆಯನ್ನ ಇಟ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ? ಅಧಿಕಾರದ ಈ ಆಟ ನಡೀತಾ ಇರುವಾಗ ಚುನಾವಣಾ ಆಯೋಗ ಯಾಕೆ ಮೂಕವಾಗಿದೆ? ಚುನಾವಣೆ ಅತ್ಯಂತ ಪಾರದರ್ಶಕವಾಗಿ ನಡೀತಾ ಇದೆ ಅಂತ ಹೇಳ್ತಾನೆ ಎಲ್ಲ ಅಕ್ರಮಗಳಿಗೂ ಮೌನವಾಗಿರುವಂತಹ ಈ ನಡೆ ಇನ್ನೆಷ್ಟು ದಿನ ಹೀಗೆ ಮುಂದುವರಿಯಲಿದೆ? ಪ್ರಿಯಾಂಕಾ ಗಾಂಧಿ ಅವರು ರ್ಯಾಲಿಗಳಲ್ಲಿ ಚುನಾವಣಾ ಆಯುಕ್ತರ ಹೆಸರನ್ನ ಉಲ್ಲೇಖ ಮಾಡ್ತಾ ಇರೋದ್ರ ಅರ್ಥ ಏನು? ರಾಹುಲ್ ಗಾಂಧಿ ಅವರ ಗಂಭೀರ ಆರೋಪಗಳಿಗೆ ಉತ್ತರಿಸದೇ ಇರೋದು ಚುನಾವಣಾ ಆಯೋಗದ ಯಾವ ಮುಖವನ್ನ ಬಯಲು ಮಾಡುತ್ತೆ? ನಿನ್ನೆ ಬಿಹಾರದಲ್ಲಿ ನಡೆದಂತಹ ಮೊದಲ ಹಂತದ ಮತದಾನದಲ್ಲಿ ಕಂಡು ಬಂದಿರುವಂತಹ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಬಿಹಾರದಲ್ಲಿ ಮೊದಲ ಹಂತದ ಮತದಾನ ಮುಗಿದಿದೆ, ಮತ್ತೆ ಮೊದಲ ಹಂತದಲ್ಲಿನೇ ಹಗರಣ ಭುಗಿಲೆದ್ದಿದೆ. ಬಿಜೆಪಿ ನಾಯಕ ಮತ್ತೆ ಮಾಜಿ ರಾಜ್ಯಸಭಾ ಸಂಸದ ರಾಕೇಶ್ ಸಿನ್ಹಾ ಬಿಹಾರದ ಬೇಗುಸರಾಯ್ನಿಂದ ಮತವನ್ನ ಚಲಾಯಿಸ್ತಾ ಇರುವಂತಹ ಚಿತ್ರವನ್ನ ಪೋಸ್ಟ್ ಮಾಡಿದ್ದಾರೆ. ಅವರ ಹಳೆಯ ಫೋಟೋ ಒಂದರಲ್ಲಿ ಈ ವರ್ಷದ ಫೆಬ್ರವರಿಯಲ್ಲಿ ಅವರು ದೆಹಲಿಯಲ್ಲಿ ಮತ ಚಲಾಯಿಸ್ತಾ ಇದ್ದಿದ್ದು ಕೂಡ ಬೆಳಕಿಗೆ ಬಂದಿದೆ. ದೆಹಲಿಯ ಮತ್ತೊಬ್ಬ ಬಿಜೆಪಿ ನಾಯಕ ಸಂತೋಷ್ ಓಝಾ ಕೂಡ ದೆಹಲಿಯಲ್ಲಿ ಮತವನ್ನ ಚಲಾಯಿಸಿದ್ದಾರೆ. ಮತ್ತೆ ಈಗ ಬಿಹಾರದ ಬಕ್ಸಾರ್ನಲ್ಲಿಯೂ ಕೂಡ ಮತ ಚಲಾಯಿಸ್ತಾ ಇರುವಂತಹ ಚಿತ್ರವನ್ನ ಅವರು ಪೋಸ್ಟ್ ಮಾಡಿದ್ದಾರೆ. ದೆಹಲಿಯ ಮತ್ತೊಬ್ಬ ಬಿಜೆಪಿ ಕಾರ್ಯಕರ್ತ ನಾಗೇಂದ್ರ ಕುಮಾರ್ ಸಿವಾನ್ನಲ್ಲಿ ಮತ ಚಲಾಯಿಸ್ತಾ ಇರುವಂತಹ ಚಿತ್ರವನ್ನ ಪೋಸ್ಟ್ ಮಾಡಿದ್ದಾರೆ. ಮತ್ತೆ ಅವರು ದೆಹಲಿಯಲ್ಲೂ ಕೂಡ ಮತ ಚಲಾಯಿಸಿದಂತಹ ಚಿತ್ರ ಕೂಡ ಬಹಿರಂಗಗೊಂಡಿದೆ. ಈ ನಡುವೆ ಬಿಹಾರದಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಮೂವರು ಚುನಾವಣಾ ಆಯುಕ್ತರ ಹೆಸರನ್ನ ಎತ್ತಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಮೂವರು ನೆಮ್ಮದಿಯ ನಿವೃತ್ತಿ ಬದುಕು ನಡೆಸೋದಕ್ಕೆ ಸಾಧ್ಯ ಇಲ್ಲ, ಈ ದೇಶ ಅವರನ್ನ ಮರೆಯೋದಿಲ್ಲ ಅಂತ ಹೇಳಿದ್ದಾರೆ. ಪ್ರತಿ ರ್ಯಾಲಿಯಲ್ಲಿಯೂ ಕೂಡ ಮೂವರು ಆಯುಕ್ತರ ಹೆಸರುಗಳನ್ನ ಎತ್ತೋದಾಗಿ ಅವರು ಹೇಳಿದ್ದಾರೆ. ಜ್ಞಾನೇಶ್ ಕುಮಾರ್, ಎಸ್ ಎಸ್ ಸಂಧು, ವಿವೇಕ್ ಜೋಶಿ ಅವರ ಹೆಸರುಗಳನ್ನ ನೆನಪಿಡಿ ಅಂತ ಹೇಳಿದ್ದಾರೆ.
सुन लीजिए कौन है ये लोग, सुन लीजिए। कभी ज्ञानेश कुमार नाम सुना है? सुना है? नहीं सुना होगा, नहीं सुना होगा। कभी आपने एस एस सांधू का नाम सुना है? नहीं सुना होगा। कभी विवेक जोशी का नाम सुना है? नहीं सुना होगा, क्योंकि अपने पद और आयोग के पीछे छुपे हुए हैं। लेकिन यही है चुनाव आयोग के सबसे ऊंचे अधिकारी जो इस देश के संविधान के साथ, इस देश के लोकतंत्र के साथ खिलवाड़ कर रहे हैं। याद कर लो इनके नाम, याद कर लो, क्योंकि आप देश की जनता हो, आपके खून और पसीने से ये धरती सींची गई है।
और इस धरती के साथ, हमारी मातृभूमि के साथ, हमारे संविधान के साथ आज खिलवाड़ हो रहा है। आपके अधिकारों के साथ खिलवाड़ हो रहा है।
ಚುನಾವಣಾ ಆಯೋಗ ಈಗ ಮೌನವಾಗಿದೆ. ರಾಹುಲ್ ಗಾಂಧಿ ಅವರ ಆರೋಪಗಳಿಗೂ ಕೂಡ ಆಯೋಗ ಯಾವುದೇ ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ. ಆದ್ರೆ ರಾಕೇಶ್ ಸಿನ್ಹಾ ಅವರಂತ ಎಷ್ಟು ಮತದಾರರಿದ್ದಾರೆ ಅನ್ನೋದನ್ನ ಅದು ಬಹಿರಂಗಪಡಿಸಬೇಕು. ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ರಾಕೇಶ್ ಸಿನ್ಹಾ ಅವರ ಮತವನ್ನ ರದ್ದುಗೊಳಿಸಬಹುದಾ? ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಬೋಧಿಸುವಂತ ರಾಕೇಶ್ ಸಿನ್ಹಾ ತಮ್ಮ ವಿಳಾಸವನ್ನ ಬದಲಿಸಿದ್ದಾರಾ? ರಾಕೇಶ್ ಸಿನ್ಹಾ ಅವರ ಉತ್ತರ ಕೂಡ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ನನ್ನ ಹೆಸರು ದೆಹಲಿ ಮತದಾರರ ಪಟ್ಟಿಯಲ್ಲಿ ಇತ್ತು, ನಾನು ಅಲ್ಲಿನ ಮತದಾರರ ಪಟ್ಟಿಯಿಂದ ನನ್ನ ಹೆಸರನ್ನ ತೆಗೆದುಹಾಕಿ ಬಿಹಾರದ ಬೇಗುಸರಾಯ್ ಜಿಲ್ಲೆಯ ನನ್ನ ಪೂರ್ವಜರ ಹಳ್ಳಿ ಮನ್ಶೇರ್ಪುರದ ಮತದಾರರ ಪಟ್ಟಿಗೆ ಸೇರಿದ್ದೀನಿ. ನನ್ನ ಹೆಸರು Bihar ಮತದಾರರ ಪಟ್ಟಿಯಲ್ಲಿ ಮಾತ್ರನೇ ಇದೆ. ಸತ್ಯಗಳನ್ನ ಪರಿಶೀಲಿಸದೆ ಆಮ್ ಆದ್ಮಿ ಪಕ್ಷ ಮತ್ತೆ ಕಾಂಗ್ರೆಸ್ ಸುಳ್ಳು ವದಂತಿಗಳನ್ನ ಹರಡಿವೆ. ನಾನಿದನ್ನ ಖಂಡಿಸೋದಲ್ಲದೇನೆ ಇದಕ್ಕಾಗಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ಹೂಡಬಹುದು ಅಂತ ಹೇಳಿದ್ದಾರೆ.
आम आदमी पार्टी और कांग्रेस पार्टी की राजनीतिक नैतिकता और संवैधानिक नैतिकता इतनी गिर गई है कि झूठ और प्रपंच का सहारा ले रही है। वो मुझ पर आरोप लगा रही है कि मैंने दिल्ली में वोट करके फिर Bihar में वोट दिया। वे संविधान के नियमों को शायद नहीं जानते। दिल्ली के मतदाता सूची में मेरा नाम था और मैंने वहां की मतदाता सूची से नाम हटाकर अपने पुश्तैनी गांव, जो Bihar के बेगूसराय जिले के मनसेरपुर में है, जहां मेरा घर है, जो मेरा स्थायी पता है, जहां मेरी खेती है, जहां मेरे लोग रहते हैं, मेरे घर के लोग रहते हैं, वहां की मतदाता सूची में मैंने अपना नाम डलवा दिया। और मेरा देश की मतदाता सूचियों में से सिर्फ Bihar के मतदाता सूची में नाम है। इसके बावजूद बिना तथ्यों को जांचे जिस प्रकार से आम आदमी पार्टी और कांग्रेस पार्टी ने सोशल मीडिया और टेलीविजन चैनलों पर गलत अफवाह उड़ाया, गलत आरोप लगाए, मैं उसकी सिर्फ निंदा ही नहीं करता हूं, बल्कि मैं कहता हूं कि इसके लिए मैं उन पर मानहानि का मुकदमा भी कर सकता हूं।
ರಾಕೇಶ್ ಸಿನ್ಹಾ ಅವರ ಸ್ಪಷ್ಟೀಕರಣದ ಬಗ್ಗೆ ಆಮ್ ಆದ್ಮಿ ಪಕ್ಷ ಕೂಡ ಇಲ್ಲಿ ಪ್ರಶ್ನೆ ಎತ್ತಿದೆ. ದೆಹಲಿಯ ವಿಶ್ವವಿದ್ಯಾಲಯದ ಮೋತಿಲಾಲ್ ನೆಹರು ಕಾಲೇಜಿನಲ್ಲಿ ಬೋಧಿಸ್ತಾ ಇರುವಂತಹ ನೀವು ನಿಮ್ಮ ಮನೆ ವಿಳಾಸವನ್ನ ಹೇಗೆ ಬದಲಾಯಿಸಬಹುದು ಅಂತ ಸೌರಭ್ ಭಾರದ್ವಾಜ್ ಕೇಳಿದ್ದಾರೆ. ರಾಜಕೀಯವಾಗಿ ಸಕ್ರಿಯವಾಗಿರೋದಕ್ಕೆ ಇದು ನಿಮಗೆ ಅನಿವಾರ್ಯನಾ ಅಂತ ಅವ್ರು ಕೇಳಿದ್ದಾರೆ. ಮಾನನಷ್ಟ ಬೆದರಿಕೆಯನ್ನು ಹಾಕೋ ಮೂಲಕ ಬಿಜೆಪಿ ಎಷ್ಟು ಕಾಲ ಅಂತ ಜನರನ್ನ ಮೌನವಾಗಿಸೋದಿಕ್ಕೆ ಸಾಧ್ಯ ಇದೆ? ರಾಕೇಶ್ ಸಿನ್ಹಾ ಅವರ ಪ್ರತಿಕ್ರಿಯೆಯ ನಂತರ ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೈರ್ ಹೆಚ್ಚಿನ ಮಾಹಿತಿಯನ್ನು ಒದಗಿಸಿದ್ದಾರೆ. ಬಿಜೆಪಿಯ ಮಾಜಿ ರಾಜ್ಯಸಭಾ ಸದಸ್ಯ ರಾಕೇಶ್ ಸಿನ್ಹಾ ಈ ವರ್ಷ ಏಪ್ರಿಲ್ ಇಪ್ಪತ್ತೆಂಟರಂದು ಬಿಹಾರದಲ್ಲಿ ಹೊಸ ಮತದಾರರ ಗುರುತಿನ ಚೀಟಿಯನ್ನ ನೋಂದಾಯಿಸಿಕೊಂಡಿದ್ದಾರೆ ಅಂತ ಜುಬೈರ್ ಹೇಳಿದ್ದಾರೆ. ಇದೇ ಸೆಪ್ಟೆಂಬರ್ ನಾಲ್ಕರಂದು ಅವರು ದೆಹಲಿ ವಿಶ್ವವಿದ್ಯಾಲಯದ ಶಿಕ್ಷಕರ ಸಂಘಕ್ಕಾಗಿ ಮತಗಳನ್ನ ಕೇಳ್ತಾ ಇದ್ರು ಮತ್ತೆ ಅಲ್ಲಿನ ಕಾಲೇಜಿನಲ್ಲಿ ಬೋಧಿಸ್ತಾ ಇದ್ರು. ಜನತಾ ಪ್ರಾತಿನಿಧ್ಯ ಕಾಯ್ದೆ ಸೆಕ್ಷನ್ ನೈನ್ಟೀನ್ ಬಿ ಪ್ರಕಾರ ನೀವು ಕೆಲಸ ಮಾಡುವ ಮತ್ತೆ ವಾಸಿಸುವ ಸ್ಥಳದಲ್ಲೇನೆ ಮತ ಚಲಾಯಿಸಬಹುದೇ ಹೊರತು ಪೂರ್ವಜರ ಹಳ್ಳಿಯಲ್ಲಿ ಅಲ್ಲ. ರಾಕೇಶ್ ಸಿನ್ಹಾ ಅವರು ಬಿಹಾರದಲ್ಲಿ ರಾಜಕೀಯವಾಗಿ ಸಕ್ರಿಯವಾಗಿರೋದಾಗಿ ಹೇಳ್ಕೊಳ್ತಾರೆ.
ಆಯೋಗದ ಯಾವ ನಿಯಮ ರಾಜಕೀಯ ಚಟುವಟಿಕೆಯನ್ನ ಮಾನದಂಡವಾಗಿ ವ್ಯಾಖ್ಯಾನಿಸುತ್ತೆ? ಎಸ್ I R ನಡೆಸಿದಾಗ ರಾಕೇಶ್ ಸಿನ್ಹಾ ಅವರನ್ನ Bihar ಮತದಾರನನ್ನಾಗಿ ಮಾಡೋದಿಕ್ಕೆ ಹನ್ನೊಂದು ದಾಖಲೆಗಳಲ್ಲಿ ಯಾವುದನ್ನು ಒದಗಿಸಿದ್ದಾರೆ? ರಾಜಕೀಯ ಚಟುವಟಿಕೆ ಯಾವುದೇ ದಾಖಲೆಯನ್ನು ಒದಗಿಸಬಹುದಾ? ಜುಬೇರ್ ಅವರು ಕೊಟ್ಟಿರುವಂತಹ ಇಲ್ಲಿ ಮತ್ತೊಂದು ಪ್ರಮುಖ ಮಾಹಿತಿಯ ಪ್ರಕಾರ ರಾಕೇಶ್ ಸಿನ್ಹಾ ಅವರ ಮತದಾರರ ಕಾರ್ಡನ್ನ ಏಪ್ರಿಲ್ ಇಪ್ಪತ್ತೆಂಟರಂದು ನೀಡಲಾಯಿತು. ಅಂದ್ರೆ ಫೆಬ್ರವರಿಯಲ್ಲಿ ದೆಹಲಿಯಲ್ಲಿ ಮತ ಚಲಾಯಿಸಿದಂತಹ ಎರಡು ತಿಂಗಳ ನಂತರ ಅವರು ಬಿಹಾರದಲ್ಲಿ ಮತದಾರರ ಗುರುತಿನ ಚೀಟಿಯನ್ನ ಪಡಿತಾರೆ. ರಾಕೇಶ್ ಸಿನ್ಹಾ ದೆಹಲಿಯಲ್ಲಿ ಬೋಧಕರಾಗಿರುವಾಗ ಬಿಹಾರದಲ್ಲಿ ಅವರು ಮತದಾರರ ಗುರುತಿನ ಚೀಟಿ ಕಾನೂನುಬದ್ಧನಾ? ರಾಕೇಶ್ ಸಿನ್ಹಾ ಅವರನ್ನ ಸಾಮಾನ್ಯ ನಿವಾಸಿ ಅಂತ ಪರಿಗಣಿಸಬೇಕಾಗಿರೋದು ಬಿಹಾರದಲ್ಲೋ ಅಥವಾ ದೆಹಲಿಯಲ್ಲೋ? ದೆಹಲಿಯಲ್ಲಿ ಮತ ಚಲಾಯಿಸಿದಂಥ ಯಾರಾದರೂ ಕೂಡ ತಮ್ಮ ಹೆಸರನ್ನ ಅಲ್ಲಿಂದ ತೆಗೆದುಹಾಕಿ ಬಿಹಾರದಲ್ಲಿ ಮತ ಚಲಾಯಿಸಬಹುದಾ ಅನ್ನೋದನ್ನ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ವಿವರಿಸಬೇಕಾಗಿದೆ. ಮತ್ತೆ ಬಿಹಾರದ ಎಸ್ I ಆರ್ನಲ್ಲಿ ದೆಹಲಿ, ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತೆ ಹರಿಯಾಣದಲ್ಲಿ ಈಗಾಗಲೇ ಮತ ಚಲಾಯಿಸಿದಂಥ ಎಷ್ಟು ಮತದಾರರಿದ್ದಾರೆ ಅನ್ನುವಂಥ ಪ್ರಶ್ನೆಯು ಕೂಡ ಹೇಳುತ್ತೆ. ಚುನಾವಣಾ ಆಯೋಗ ಎಸ್ I R ಅನ್ನು ಬಳಸಿ ಒಂದೇ ವರ್ಷದಲ್ಲಿ ಎರಡು ರಾಜ್ಯಗಳಲ್ಲಿ ಮತ ಚಲಾಯಿಸೋದಕ್ಕೆ ಹೇಗೆ ಅವಕಾಶವನ್ನ ನೀಡುತ್ತೆ? ಉತ್ತರ ಪ್ರದೇಶ, ಹರಿಯಾಣ ಅಥವಾ ದೆಹಲಿಯಲ್ಲಿ ವಾಸ ಮಾಡ್ತಾ ಇದ್ದವರು ಬಿಹಾರದಲ್ಲಿ ಮತ ಚಲಾಯಿಸೋದಕ್ಕೆ ಸಾಧ್ಯವಿಲ್ಲದ ಕಾರಣ ಎಸ್ I ಆರ್ನ ರಚನೆ ಮಾಡಲಾಗಿದೆಯಾ? ಸಂತೋಷ್ ಓಜಾ ಬಿಜೆಪಿ ದೆಹಲಿಯ ಪೂರ್ವಾಂಚಲ್ ಮೋರ್ಚಾದ ಅಧ್ಯಕ್ಷರು. ಆಮ್ ಆದ್ಮಿ ಪಕ್ಷದ ಸೌರಭ್ ಭಾರದ್ವಾಜ್ ಅವರ ಫೋಟೋದ ವಿಷಯವನ್ನ ಎತ್ತುತ್ತಾರೆ. ನವೆಂಬರ್ ಆರರಂದು ಬಿಹಾರದ ಬಕ್ಸಾರ್ನಲ್ಲಿ ಮತ ಹಾಕಿರುವಂತಹ ಫೋಟೋವನ್ನ ಸಂತೋಷ್ ಓಜಾ ಅವರೇ ಪೋಸ್ಟ್ ಮಾಡಿದ್ದಾರೆ. ಇದೇ ವರ್ಷ ಫೆಬ್ರವರಿ ಐದರಂದು ಸಂತೋಷ್ ಓಜಾ ಅವರು ದೆಹಲಿಯಲ್ಲಿ ಮತ ಚಲಾಯಿಸಿರುವಂತಹ ಫೋಟೋ ಕೂಡ ಕಾಣಿಸ್ಕೊಂಡಿದೆ. ಸೌರಭ್ ಅವರು ಬಿಜೆಪಿಯ ನಾಗೇಂದ್ರ ಕುಮಾರ್ ಅವರನ್ನು ಕೂಡ ಇಲ್ಲಿ ಬಯಲಿಗೆಳೆದಿದ್ದಾರೆ. ಅವರು ಬಿಜೆಪಿಯ ಕಾರ್ಯಕರ್ತ. ಫೆಬ್ರವರಿ ಐದರಂದು ದೆಹಲಿಯ ದ್ವಾರಕಾದಲ್ಲಿ ಮತ ಚಲಾಯಿಸಿದ್ದಾರೆ. ಅವರು ಆ ಒಂದು ಫೋಟೋವನ್ನ ಪೋಸ್ಟ್ ಮಾಡಿದ್ದಾರೆ. ಅದೇ ನಾಗೇಂದ್ರ ಕುಮಾರ್ ಸಿವಾನ್ನಲ್ಲಿ ಮತ ಚಲಾಯಿಸ್ತಾರೆ, ಮತ್ತೆ ಅದ್ರ ಫೋಟೋವನ್ನು ಕೂಡ ಅವರೇ ಪೋಸ್ಟ್ ಮಾಡಿದ್ದಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಎರಡು ಸ್ಥಳಗಳಲ್ಲಿ ಮತ ಚಲಾಯಿಸ್ತಾ ಇದ್ದಾರೆ ಇಲ್ಲಿ. ಇದಲ್ಲದೆ ಮನೋಜ್ ಮಿಶ್ರಾನ್ ಅವರು ಕೂಡ ದೆಹಲಿಯ ಈಶಾನ್ಯ ಜಿಲ್ಲೆಯ ಪೂರ್ವಾಂಚಲ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷರು ಅಂತ ಸುಪ್ರಿಯಾ ಶ್ರೀನೇತ್ ಅವರು ಟ್ವೀಟ್ ಮಾಡಿದ್ದಾರೆ. ಅವರು ಮತದಾರರ ಕಾರ್ಡ್ ಈಶಾನ್ಯ ದೆಹಲಿಯಲ್ಲಿ ನೋಂದಾಯಿಸಲಾಗಿದೆ. ಅವರು ದೆಹಲಿ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರಕ್ಕಾಗಿ ಸಕ್ರಿಯವಾಗಿ ಪ್ರಚಾರವನ್ನ ಮಾಡ್ತಾ ಇದ್ರು. ಈಗ ಅವರು ಬಿಹಾರದಲ್ಲಿ ಮತ ಚಲಾಯಿಸಿದ್ದಾರೆ. ಈಗ ಮಡಿಲ ಮೀಡಿಯಾ ಯಾಕೆ ಜ್ಞಾನೇಶ್ ಕುಮಾರ್ ಅವರನ್ನ ಪ್ರಶ್ನೆ ಮಾಡ್ತಾ ಇಲ್ಲ? ಇವಿಷ್ಟೇ ಉದಾಹರಣೆಗಳಲ್ಲ, ಇಂತಹ ಬಹಳಷ್ಟು ಉದಾಹರಣೆಗಳಿರ್ಬಹುದು. ಮತ್ತೆ ಅವುಗಳನ್ನೆಲ್ಲ ಪತ್ತೆ ಹಚ್ಚೋದು ರಾಜಕೀಯ ಪಕ್ಷಗಳಿಗೆ ಸಾಧ್ಯ ಇಲ್ಲ. ರಾಹುಲ್ ಗಾಂಧಿ ಅವರು ಹರಿಯಾಣದಲ್ಲಿ ಚುನಾವಣೆಯನ್ನ ಕದಿಯಲಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಅವ್ರು ತೋರಿಸಿರುವ ಪ್ರಕಾರ ಹರಿಯಾಣದ ಮತದಾರರ ಪಟ್ಟಿಯಲ್ಲಿ ಎರಡು ಮತಗಟ್ಟೆಗಳಲ್ಲಿ ಒಬ್ಬ ಮಹಿಳೆಯ ಚಿತ್ರ ಇನ್ನೂರಕ್ಕೂ ಹೆಚ್ಚು ಬಾರಿ ಕಾಣಿಸ್ಕೊಳ್ಳುತ್ತೆ. ಮತದಾರರ ಪಟ್ಟಿಯಲ್ಲಿ ನೂರು ಬಾರಿ ಹೆಸರು ಕಾಣಿಸ್ಕೊಂಡಿರುವಂತಹ ಮತ್ತೊಬ್ಬ ಮಹಿಳೆ ಇದ್ದಾರೆ. ಅವರು ಹತ್ತು ಬೇರೆ ಬೇರೆ ಬೂತ್ಗಳಲ್ಲಿ ಮತವನ್ನ ಚಲಾಯಿಸಿದ್ದಾರೆ. ಬಿಜೆಪಿ ನಾಯಕರು ಯುಪಿಯಿಂದ ಹೋಗಿ ಹರಿಯಾಣದಲ್ಲಿ ಮತ ಚಲಾಯಿಸ್ತಾರೆ. ಹರಿಯಾಣದ ಮತದಾರರ ಪಟ್ಟಿಯಲ್ಲಿ ಬ್ರೆಜಿಲಿಯನ್ ಮಹಿಳೆ ಕೂಡ ಕಾಣಿಸ್ಕೊಂಡಿರುವಂತಹ ಒಂದು ಚಮತ್ಕಾರ ನಡೆದಿದೆ. ಬಿಜೆಪಿ ಹರಿಯಾಣ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಛತ್ತೀಸ್ಗಢದ ಚುನಾವಣೆಗಳನ್ನ ಹಾಗೆ ಲೋಕಸಭೆ ಚುನಾವಣೆಯನ್ನ ಕದ್ದಿದೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ. ಅವರ ಆರೋಪಗಳ ಬಗ್ಗೆ ಚುನಾವಣಾ ಆಯೋಗ ಇಲ್ಲಿಯವರೆಗೂ ಯಾವುದೇ ಒಂದು ಅಧಿಕೃತ ಪ್ರತಿಕ್ರಿಯೆಯನ್ನ ನೀಡಿಲ್ಲ.
ಉತ್ತರ ಪ್ರದೇಶದ ಸಾವಿರಾರು ಬಿಜೆಪಿ ಕಾರ್ಯಕರ್ತರ ಹೆಸರುಗಳು ಹರಿಯಾಣ ಮತದಾರರ ಪಟ್ಟಿಯಲ್ಲಿ ಇರಬಹುದು ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಚುನಾವಣಾ ಆಯೋಗ ಇದರ ತನಿಖೆಗೆ ಮಧ್ಯಪ್ರವೇಶಿಸಬೇಕು. ಬಿಜೆಪಿ ಕಡೆಯವರು ಒಂದಕ್ಕಿಂತ ಹೆಚ್ಚು ಕಡೆಗಳಲ್ಲಿ ಮತ ಚಲಾಯಿಸೋದಕ್ಕೆ ಅನುಕೂಲ ಮಾಡಿಕೊಂಡು ಅದೇ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಮತ್ತೆ ವಿರೋಧ ಪಕ್ಷದ ಸದಸ್ಯರನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗತ್ತೆ. ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿಯ ಮರುದಿನಾನೇ ಈಗಾಗಲೇ ದೆಹಲಿಯಲ್ಲಿ ಮತ ಚಲಾಯಿಸಿದಂತಹ ಬಿಜೆಪಿ ನಾಯಕರು ಬಿಹಾರದಲ್ಲಿ ಮತ ಚಲಾಯಿಸ್ತಾ ಇರುವಂತಹ ಫೋಟೋಗಳನ್ನ ಸ್ವತಃ ಪೋಸ್ಟ್ ಮಾಡ್ತಾರೆ. ಇದರ ನಂತರ ಕೂಡ ರಾಹುಲ್ ಗಾಂಧಿ ಅವರ ಆರೋಪಗಳನ್ನ ಆಯೋಗ ನಿರಾಕರಿಸುತ್ತಾ ಕೂರೋದಿಕ್ ಸಾಧ್ಯನಾ? ರಾಹುಲ್ ಗಾಂಧಿ ಅವರ ಆರೋಪಗಳು ನಿಜ ಅನ್ನೋದನ್ನ ಬಿಜೆಪಿ ಅವ್ರದ್ದೇ ಪೋಸ್ಟ್ಗಳು ಈಗ ಸಾಬೀತು ಮಾಡ್ತಾ ಇವೆ. ಆದ್ರೆ ಚುನಾವಣಾ ಆಯೋಗ ಇದಕ್ಕೂ ಕೂಡ ಏನನ್ನು ಪ್ರತಿಕ್ರಿಯೆಯನ್ನ ನೀಡಿಲ್ಲ. ರಾಹುಲ್ ಗಾಂಧಿ ಅವರು ಎತ್ತಿರುವಂತಹ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಪ್ರತಿಕ್ರಿಯೆಯನ್ನ ನೀಡಬೇಕು. ರಾಹುಲ್ ಗಾಂಧಿ ಅವರು ಹರಿಯಾಣ ಮತಗಳ್ಳತನದ ಬಗ್ಗೆ ಬಹಿರಂಗಪಡಿಸಿದಂಥ ಬೆನ್ನಲ್ಲೇನೆ ಪ್ರಿಯಾಂಕಾ ಗಾಂಧಿ ಅವರು ಮೂರು ಚುನಾವಣಾ ಆಯುಕ್ತರ ಹೆಸರನ್ನ ಎತ್ತಿ ರ್ಯಾಲಿಗಳಲ್ಲಿ ಮಾತಾಡ್ತಾ ಇದ್ದಾರೆ. ಜ್ಞಾನೇಶ್ ಕುಮಾರ್, ಎಸ್ ಎಸ್ ಸಂಧು, ವಿವೇಕ್ ಜೋಶಿ ಅವರುಗಳು ಈ ದೇಶದ ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವವನ್ನ ಹಾಳು ಮಾಡ್ತಾ ಇರುವಂತಹ ಚುನಾವಣಾ ಆಯೋಗದ ಅತ್ಯುನ್ನತ ಅಧಿಕಾರಿಗಳು. ಅವ್ರ ಹೆಸರುಗಳನ್ನ ನೆನಪಿಡಿ ಅಂತ ಹೇಳಿದ್ದಾರೆ. ನಿಮ್ಮ ಹಕ್ಕುಗಳನ್ನ ಈ ಮೂವರು ಕಸಿದುಕೊಳ್ತಾ ಇದ್ದಾರೆ. ಈ ದೇಶ ದ್ರೋಹ ಮಾಡುವಂತ ಯಾರನ್ನು ಕೂಡ ಮರೆಯೋದಿಲ್ಲ. ಯಾರಾದ್ರೂ ನಿಮ್ಮ ಹಕ್ಕನ್ನ ಕಸಿದುಕೊಳ್ಳೋದಿಕ್ಕೆ ಪ್ರಯತ್ನಿಸಿದ್ರೆ ನಿಮ್ಮ ಹಕ್ಕುಗಳಿಗಾಗಿ ಹೋರಾಡಿ ಅಂತ ಜನರಿಗೆ ಪ್ರಿಯಾಂಕಾ ಗಾಂಧಿ ಅವರು ಕೇಳ್ಕೊಂಡಿದ್ದಾರೆ. ದೆಹಲಿಯಲ್ಲಿ ಮತ ಚಲಾಯಿಸಿದಂತಹ ಬಿಜೆಪಿ ಜನರೇ ಈಗ ಬಿಹಾರದಲ್ಲೂ ಕೂಡ ಮತ ಚಲಾಯಿಸಿರುವಾಗ ಅಂತ ಎಷ್ಟು ಸಿನ್ಹಾಗಳು, ಎಷ್ಟು ಓಜಾಗಳು ಇದ್ದಿರಬಹುದು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಈಗ ದೆಹಲಿಯವರ ಹೊರತಾಗಿನೂ ಬೇರೆಡೆಯೇ ಇನ್ನೆಷ್ಟು ಮಂದಿ ಬಿಹಾರದಲ್ಲಿ ಮತ ಹಾಕಿರಬಹುದು ಅನ್ನುವಂಥ ಅನುಮಾನ ಕೂಡ ಮೂಡುತ್ತೆ. ಅಂತೂ ಡಬಲ್ ಎಂಜಿನ್ ಸರ್ಕಾರದಲ್ಲಿ ಡಬಲ್ ವೋಟಿಂಗ್ ವ್ಯವಸ್ಥೆ ಕೂಡ ಬಂದಿದೆ ಅನ್ನೋದು ಕಾಣಿಸ್ತಾ ಇರುವಾಗ ಈ ದೇಶದ ಪ್ರಜಾಪ್ರಭುತ್ವದ ಕಥೆ ಏನು ಅನ್ನುವಂಥ ಕಳವಳ ದೊಡ್ಡದಾಗಿ ಎದ್ದು ನಿಲ್ಲುತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.